How to get pregnant fast, how to get pregnant in just 1 month. ಮಹಿಳೆಯರಲ್ಲಿ ಅವರ ಮುಟ್ಟಿನ ಅವಧಿ 28 ದಿನದ ಸೈಕಲ್ ಆಗಿರ್ಬೋದು, 30 ದಿನದ ಪೀರಿಯಡ್ ಸೈಕಲ್ ಆಗಿರ್ಬೋದು. ಇವರಿಗೆ 7 ದಿನಗಳು ತುಂಬ ಮಹತ್ವವಾದ ದಿನಗಳಾಗಿರುತ್ತೆ. ಈ 7 ದಿನಗಳಲ್ಲಿ ಇವರು ಪ್ರೆಗ್ನೆಂಟ್ ಆಗುವಂತಹ ಎಲ್ಲ ಚಾನ್ಸಸ್ ಇರುತ್ತೆ. ಹೌದು, ಅದೇ ಓವ್ಯುಲೇಷನ್ ಫೇಸ್ ಅಂತ ಹೇಳ್ತೀವಿ. ಈ ಒಂದು ಓವ್ಯುಲೇಷನ್ ಫೇಸಲ್ಲಿ ದಂಪತಿಗಳು ದಾಂಪತ್ಯ ಇಡೋದ್ರಿಂದ ಪ್ರೆಗ್ನೆನ್ಸಿ ರೇಟ್ ಜಾಸ್ತಿ ಆಗುತ್ತೆ. ಬಟ್ ಏನು ಸಮಸ್ಯೆ ಅಂತ ಹೇಳಿದ್ರೆ, ಹಲವಾರು ಕಪಲ್ಸಿಗೆ, ಹಲವಾರು ಮಹಿಳೆಯರಿಗೆ ಈ ಓವ್ಯುಲೇಷನ್ ಡೇಸ್ ಯಾವಾಗ ಅಂತ ಗೊತ್ತಾಗಲ್ಲ. ಬೇಬಿ ಪ್ಲ್ಯಾನಿಂಗ್ ಮಾಡುವಾಗ ಓವ್ಯುಲೇಷನ್ ಡೇ ಯಾವಾಗ ಅಂತ ತಿಳ್ಕೊಳ್ಬೇಕಾಗಿರೋದು ತುಂಬಾ ಮುಖ್ಯ. ಯಾಕೆ ಅಂತ ಹೇಳಿದ್ರೆ, ಅಂಡಾಣು ಬಿಡುಗಡೆಯ ನಂತರ ಈ ಅಂಡಾಣುವ ಲೈಫ್ ಸ್ಪ್ಯಾನ್ ಬಂದು ಓನ್ಲಿ 24 ಅವರ್ಸ್ ಅಂತಲೇ ಹೇಳ್ಬೋದು. 24 ಗಂಟೆಗಳ ನಂತರ ಎಗ್ ಅನ್ನೋದು ಡೆಸ್ಟ್ರಾಯ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಏನಾದರೂ ಈ ಒಂದು ತಿಂಗಳಲ್ಲಿ ಪ್ರೆಗ್ನೆನ್ಸಿ ಪ್ಲ್ಯಾನಿಂಗ್ ಮಾಡ್ತಿರುವಂಥ ದಂಪತಿಗಳಿಗೆ ಓವ್ಯುಲೇಷನ್ ಡೇ ಯಾವಾಗ ಅಂತ ಗೊತ್ತಿಲ್ಲದೇನೆ ಅವರು ಮಿಸ್ ಮಾಡಿಕೊಂಡ್ರು ಅಂತ ಹೇಳಿದ್ರೆ ಮತ್ತೆ ನೆಕ್ಸ್ಟ್ ಮಂತಿಗೋಸ್ಕರ ವೆಯ್ಟ್ ಮಾಡಬೇಕಾಗತ್ತೆ ಬೇಬಿ ಪ್ಲ್ಯಾನ್ ಮಾಡ್ತಾ. ಆದರೆ ಪುರುಷರಿಗೆ ಈ ಸಮಸ್ಯೆ ಇಲ್ಲ. ಸ್ಖಲನದ ನಂತರ ಅವರ ವೀರ್ಯದಿಂದ ವೀರ್ಯಾಣುಗಳು ಏನು ಹೊರಬರುತ್ತೆ, ಇದು ಮಹಿಳೆಯ ಗರ್ಭಾಶಯದ ಒಳಗಡೆ ಹೋಯಿತು ಅಂತ ಹೇಳಿದ್ರೆ 5 ದಿನದ ತನಕನೂ ಜೀವಂತವಾಗಿರುವಂತಹ ಎಲ್ಲ ಸಂಭವಗಳು ಅದಕ್ಕೆ ಸಿಗುತ್ತೆ. ಆದರೆ ಮಹಿಳೆಯ ಓವ್ಯುಲೇಷನ್ ಆದ ನಂತರ, ಅಂಡಾಣು ಬಿಡುಗಡೆ ಆದ ನಂತರ ಅಂಡಾಣುವ ಲೈಫ್ ಸ್ಪ್ಯಾನ್ ಬಂದು ಓನ್ಲಿ 24 ಅವರ್ಸ್ ಅಂತಲೇ ಹೇಳ್ಬೋದು. ಅದರಲ್ಲೂ ತುಂಬ ಜನ ಮಹಿಳೆಯರಿಗೆ ಶಾರ್ಟ್ ಪೀರಿಯಡ್ ಸೈಕಲ್ ಇರುತ್ತೆ, ಲಾಂಗ್ ಪೀರಿಯಡ್ ಸೈಕಲ್ ಇರುತ್ತೆ. ಸೊ ಇಂಥ ಸೈಕಲ್ ಇರುವಾಗ ಅವರಿಗೇನು ಗೊತ್ತಾಗಲ್ಲ ಯಾವಾಗ ಎಕ್ಸಾಕ್ಟಾಗಿ ಓವ್ಯುಲೇಷನ್ ಡೇ ಅಂತ. ತುಂಬ ಜನ ಅವರ ದೇಹದಲ್ಲಿ ಆಗುವಂತಹ ಬದಲಾವಣೆಗಳನ್ನು ಕಂಡು ಹಿಡಿತಾ, ಬದಲಾವಣೆಗಳನ್ನು ನೋಟಿಸ್ ಮಾಡ್ತಾನು ಅರ್ಥ ಮಾಡ್ಕೊಳ್ತಾರೆ ಅವರಿಗೆ ಓವ್ಯುಲೇಷನ್ ಡೇ ಅಂತ. ಸೊ ಆ ಸಮಯದಲ್ಲಿ ರಿಲೇಷನ್ಶಿಪ್ಪಲ್ಲಿ ಇದ್ದು ಒಂದೇ ಮಂತಲ್ಲಿ ಪಾಸಿಟಿವ್ ರಿಸಲ್ಟ್ಸ್ ಕೂಡ ತಗೊಳ್ತಾರೆ. ಮೊದಲನೇದಾಗಿ ಶಾರ್ಟ್ ಪೀರಿಯಡ್ ಸೈಕಲ್ ಅಂದರೆ 21 ದಿನ, 22 ದಿನ ಈ ರೀತಿ ಪೀರಿಯಡ್ ಸೈಕಲ್ ಯಾರಿಗೆಲ್ಲ ಇರುತ್ತೆ, ಇವರು ಅವರ ಪೀರಿಯಡ್ಸನ್ನು ನಾರ್ಮಲ್ ಆಗಿ ಮಾಡ್ಕೋಬೇಕು, ಅವರ ಹಾರ್ಮೋನ್ಸ್ನ ನಾರ್ಮಲ್ ಆಗಿ ಮಾಡ್ಕೋಬೇಕು ಅಂತ ಸಜೆಸ್ಟ್ ಮಾಡ್ತೀನಿ. ಯಾಕೆ ಅಂತ ಹೇಳಿದರೆ ಈ ಒಂದು ಶಾರ್ಟ್ ಪೀರಿಯಡ್ ಸೈಕಲ್ ಯಾರಿಗೆಲ್ಲ ಇರುತ್ತೆ ಅಂತ ಹೇಳಿದ್ರೆ, ಯಾರಲ್ಲಿ ಲೋ ಪ್ರೊಜೆಸ್ಟ್ರಾನ್ ಇಶ್ಯೂಸ್ ಇರುತ್ತೋ ಅವರಿಗೆ ಈ ಒಂದು ಶಾರ್ಟ್ ಪೀರಿಯಡ್ ಸೈಕಲ್ ಇರುತ್ತೆ. ಹಾಗಾಗಿ ನೀವು ಹಾರ್ಮೋನ್ಸ್ನ ಬ್ಯಾಲೆನ್ಸ್ ಮಾಡ್ಕೊಳ್ಳುವಂತಹ ಟಿಪ್ಸ್ಗಳನ್ನು ಫಾಲೋ ಮಾಡ್ಕೋಬೇಕಾಗುತ್ತೆ. ಲೈಕ್ ಸೀಡ್ ಸೈಕ್ಲಿಂಗ್ ಆಗಿರ್ಬೋದು, ಅಥವಾ ಎಕ್ಸಸೈಸ್ ಮಾಡೋದಾಗಿರ್ಬೋದು, ಅಥವಾ ಮಲ್ಟಿವಿಟಮಿನ್ಸ್ನ ತೊಗೊಳ್ಳೋದಾಗಿರ್ಬೋದು, ಒಳ್ಳೆ ಡಯಟನ್ನು ಫಾಲೋ ಮಾಡೋದಾಗಿರ್ಬೋದು, ಒಳ್ಳೆ ಹೆಲ್ದಿ ಲೈಫ್ ಸ್ಟೈಲ್ನ ಲೀಡ್ ಮಾಡೋದಾಗಿರ್ಬೋದು. ಈ ರೀತಿ ನೀವು ಟಿಪ್ಸ್ಗಳನ್ನು ಫಾಲೋ ಮಾಡಿದ್ರೆ ನಿಮ್ಮ ಸೈಕಲ್ ನಾರ್ಮಲ್ ಆಗುತ್ತೆ. 28 ಡೇಸ್ ಸೈಕಲ್ ಅಥವಾ 30 ಡೇಸ್ ಪೀರಿಯಡ್ ಸೈಕಲ್ ಯಾರಿಗೆಲ್ಲ ಇರುತ್ತೋ ಇವರಿಗೆ ತುಂಬ ಈಸಿಯಾಗಿ ನಾವು ಕ್ಯಾಲ್ಕುಲೇಟ್ ಮಾಡ್ಬೋದು ಅವರ ಓವ್ಯುಲೇಷನ್ ಡೇಸ್ ಯಾವಾಗ ಅಂತ. ಯೂಶ್ವಲಿ ಪೀರಿಯಡ್ ಆದ 14, 15, 16ನೇ ದಿನಕ್ಕೆ ಒಂದು ಹೆಲ್ದಿಯಾಗಿರುವಂತಹ ಎಗ್ ಅವರ ಓವರೀಸಿಂದ ಬಿಡುಗಡೆ ಆಗುತ್ತೆ.
ಎಕ್ಸಾಕ್ಟಾಗಿ ಇದೇ ದಿನ ಆಗುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಸೊ ಹಾಗಾಗಿ ಮಹಿಳೆಯರು ಪೀರಿಯಡ್ ಆದ 11ನೇ ದಿನದಿಂದ 20 ದಿನಗಳ ಒಳಗಡೆ ರಿಲೇಷನ್ಶಿಪ್ಪಲ್ಲಿ ಒಂದು ದಿನ ಬಿಟ್ಟು ಒಂದು ದಿನ ಇರಬೇಕಾಗತ್ತೆ. ದಾಂಪತ್ಯದಲ್ಲಿ ಒಂದು ದಿನ ಬಿಟ್ಟು ಒಂದು ದಿನ ರಿಲೇಷನ್ಶಿಪ್ಪಲ್ಲಿ ಇರೋದ್ರಿಂದ ನಿಮ್ಮ ಪ್ರೆಗ್ನೆನ್ಸಿ ಚಾನ್ಸಸ್ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಟಿಪ್ಸ್ನ ಫಾಲೋ ಮಾಡಿ ಸಾವಿರಾರು ಜನ ಅವರ ತಾಯಿತನದ ಕನಸನ್ನು ನನಸು ಮಾಡ್ಕೊಂಡಿದ್ದಾರೆ. ಹಾಗೆ ತುಂಬ ಜನರಿಗೆ ಇವಾಗ ಕನ್ಫ್ಯೂಷನ್ ಆಗಿರುತ್ತೆ, ಲೈಕ್ ನಾವು ಮೆಚೂರ್ ಆದಾಗ್ಲಿಂದನೂ ನಮಗೆ ಬಂದು 22 ಡೇಸ್ ಸೈಕಲ್ಲೇ ಇರೋದು, 23 ಡೇಸ್ ಸೈಕಲ್ ಇರೋದು, 25 ಡೇಸ್ ಸೈಕಲ್ಲೇ ಇರೋದು ಅಂತ. ಸೊ ಅಂಥವರಿಗೆ ಬಂದು ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗಿದೆ ಅಂತ ಹೇಳಿದ್ರೆ ಅದು ತಪ್ಪಾಗುತ್ತೆ. ಕೆಲವೊಬ್ಬರಿಗೆ ಅವರ ಬಾಡಿ ನೇಚರೇ ಹೀಗಿರುತ್ತೆ. ಸೊ ಅವರಿಗೆ ಪೀರಿಯಡ್ಸ್ ಏನಿರುತ್ತೆ ಶಾರ್ಟ್ ಪೀರಿಯಡ್ ಸೈಕಲ್ಲೇ ಬರೋದು. ಸೊ ಹಾಗಾಗಿ ಇಂಥವರು ಏನು ಮಾಡಬೇಕು ಅಂದರೆ ಪೀರಿಯಡ್ಸ್ ಆದ ನಂತರ ಬ್ಲೀಡಿಂಗ್ ಸ್ಟಾಪ್ ಆದಮೇಲೆ, ಅಂದರೆ ಒಂದು 5ನೇ ದಿನ 6ನೇ ದಿನದಿಂದಾನೇ ಇವರು ರಿಲೇಷನ್ಶಿಪ್ಪಲ್ಲಿ ಇರಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಸೊ ಈ ರೀತಿ ಮಾಡಿದಾಗ ಬೇಗ ಪೀರಿಯಡ್ಸ್ ಆಗ್ತಿರುವಂಥ ನಿಮಗೆ ಬೇಗ ಓವ್ಯುಲೇಷನ್ ಕೂಡ ಆಗುತ್ತೆ. ಸೊ ಸಮ್ಟೈಮ್ಸ್ ಏನು ಮಾಡ್ತಾರೆ ತುಂಬ ಜನ, ಈವನ್ ಡಾಕ್ಟರ್ಸು ಹೇಳ್ತಾರೆ, ನಿಮಗೆ ಓವ್ಯುಲೇಷನ್ ಡೇಸ್ ಬಂದು ಮಧ್ಯದ ದಿನಗಳಲ್ಲಿರುತ್ತೆ, 11ನೇ ದಿನದಿಂದ ಹಿಡಿದು ನೀವು 20ನೇ ದಿನದ ತನಕ ಒಂದು ದಿನ ಬಿಟ್ಟು ಒಂದು ದಿನ ನೀವು ರಿಲೇಷನ್ಶಿಪ್ಪಲ್ಲಿ ಇರಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಮ್ಮ ದಂಪತಿಗಳು ಈ ರೀತಿ ಮಾಡೋದ್ರಿಂದನೂ ಶಾರ್ಟ್ ಪೀರಿಯಡ್ ಸೈಕಲ್ ಇರೋರಿಗೆ ಓವ್ಯುಲೇಷನ್ ಡೇಸ್ ಮಿಸ್ ಆಗುತ್ತೆ. ಸೊ ಹಾಗಾಗಿ ಶಾರ್ಟ್ ಪೀರಿಯಡ್ ಸೈಕಲ್ಲು ನೀವು ಮೆಚೂರ್ ಆದಾಗ್ರಿಂದನೂ ನಿಮಗೆ ಇದು ಫಸ್ಟಿಂದನೂ ನಿಮಗೆ ಈ ಒಂದು ಶಾರ್ಟ್ ಪೀರಿಯಡ್ ಸೈಕಲ್ಲೇ ಇದೆ ಅಂತ ಹೇಳಿದ್ರೆ ನೀವು ಈ 5ನೇ ದಿನ ಇಲ್ಲ 6ನೇ ದಿನದಿಂದನೇ, I mean ಆ ಪೀರಿಯಡ್ಸ್ನ ಬ್ಲೀಡಿಂಗ್ ಸ್ಟಾಪ್ ಆದ ನಂತರನೇ ನೀವು ರಿಲೇಷನ್ಶಿಪ್ಪಲ್ಲಿ ಇರೋದ್ರಿಂದ ನಿಮ್ಮ ಸಕ್ಸಸ್ ರೇಟನ್ನು ನೀವು ಜಾಸ್ತಿ ಮಾಡ್ಕೊಳ್ಬೋದು. ಹಾಗೆಯೇ 28 ಡೇಸ್ ಸೈಕಲ್ ಇರೋರು 14, 15, 16 ದಿನವನ್ನು ಅವರು ಮಿಸ್ ಮಾಡದೆ ಯೂಸ್ ಮಾಡ್ಕೊಳ್ಳಿ ಅಂತಲೇ ಹೇಳ್ಬೋದು. ಹಾಗೆ 30 ದಿನಗಳ ಪೀರಿಯಡ್ ಸೈಕಲ್ ಇರೋರಿಗೆ 15, 16, 17 ಈ ದಿನಗಳಲ್ಲಿ ನೀವು ರಿಲೇಷನ್ಶಿಪ್ಪಲ್ಲಿ ಇರೋದ್ರಿಂದ ನಿಮಗೆ ಖಂಡಿತ ಚಾನ್ಸಸ್ ಜಾಸ್ತಿ ಆಗುತ್ತೆ. ಹಾಗೆಯೇ ತುಂಬ ಜನರಿಗೆ 2 ದಿನ ಹೆಚ್ಚು 2 ದಿನ ಕಡಿಮೆ ಈ ರೀತಿ ಕೂಡ ಓವ್ಯುಲೇಷನ್ ಹಿಂದೆ ಮುಂದೆ ಆಗುತ್ತೆ. ಸೊ ಈ ರೀತಿ ಆದಾಗ ನೀವು ಒಂದು ದಿನ ಬಿಟ್ಟು ಒಂದು ದಿನ ಮಧ್ಯದ ದಿನಗಳಲ್ಲಿ 11ನೇ ದಿನದಿಂದ ಹಿಡಿದು 20ನೇ ದಿನದ ತನಕ ಒಂದು ದಿನ ಬಿಟ್ಟು ಒಂದು ದಿನ ನೀವು ರಿಲೇಷನ್ಶಿಪ್ಪಲ್ಲಿ ಇದ್ದೀರಿ ಅಂದರೆ ಪುರುಷರ ವೀರ್ಯಾಣು 5 ದಿನ ಇರುತ್ತೆ ಅಲ್ವಾ. ಸೊ ಹಾಗಾಗಿ ನಿಮ್ಮ ಗರ್ಭಾಶಯದಲ್ಲಿ ಎಕ್ಸಿಸ್ಟಿಂಗ್ ಸ್ಪರ್ಮ್ಸ್ ಏನಿರುತ್ತೆ ನಿಮ್ಮ ಓವ್ಯುಲೇಷನ್ನ ನಂತರ ಆ ಒಂದು ಅಂಡಾಣುನ ಹೋಗಿ ಅಲ್ಲೇ ಇರುವಂತಹ ವೀರ್ಯಾಣುಗಳು ಫರ್ಟಿಲೈಸ್ ಮಾಡಿ ನೀವು ಪ್ರೆಗ್ನೆಂಟ್ ಆಗ್ಬೋದು. ಸೊ ಇದು ಕೂಡ ತುಂಬ ಒಳ್ಳೆ ಟಿಪ್ಸ್ ಅಂತಲೇ ಹೇಳ್ಬೋದು. ಹಾಗೆ ರಿಲೇಷನ್ಶಿಪ್ ಅಂದರೆ ದಾಂಪತ್ಯದ ನಂತರ ಅದೇ ಒಂದು ಪೊಸಿಷನಲ್ಲಿ 5 to 10 minutes ಆದರೂ at least leg up the wall ಪೊಸಿಷನನ್ನು ಮಹಿಳೆಯರು ಫಾಲೋ ಮಾಡಬೇಕು. ಹಾಗೆ ಲೆಗ್ ಅಪ್ the wall ಆದ ನಂತರ 10 ಮಿನಿಟ್ಸ್ ರೈಟ್ ಸೈಡಲ್ಲಿ ಟರ್ನ್ ಆಗಿ ಮಲ್ಕೋಬೇಕು, ಹಾಗೆ 10 ಮಿನಿಟ್ಸ್ ಲೆಫ್ಟ್ ಸೈಡಲ್ಲಿ ಟರ್ನ್ ಆಗಿ ಮಲ್ಕೋಬೇಕು. ಸೊ ಈ ರೀತಿ ಮಾಡೋದ್ರಿಂದಾನು ಸ್ಪರ್ಮ್ಸ್ಗಳಿಗೆ ಲೈಕ್ 2 ಟ್ಯೂಬ್ ಇರೋದ್ರಿಂದ ಯಾವ ಟ್ಯೂಬಲ್ಲಿ ಎಗ್ ಕಾಯ್ತಾ ಇರುತ್ತೋ ಆ ಟ್ಯೂಬ್ ಕಡೆಗೆ ವೀರ್ಯಾಣುಗಳು ಹೋಗೋದ್ರಿಂದ ತುಂಬ ಬೇಗನೆ ಕನ್ಸೀವ್ ಆಗ್ಬೋದು ಮಹಿಳೆಯರು. ಸೊ ಇವತ್ತಿನ ಈ ಒಂದು ವಿಷಯಗಳು ನಿಮಗೆ ಹೆಲ್ಪ್ ಆಗಿದೆ ಅಂತ ಭಾವಿಸ್ತೀನಿ. ಹಾಗೆಯೇ 20 ದಿನಗಳ ನಂತರ ಯಾವುದೇ ಕಾರಣಕ್ಕೂ ರಿಲೇಷನ್ಶಿಪ್ಪಲ್ಲಿ ಇರಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದ್ರೆ ನೀವು 20ನೇ ದಿನದ ನಂತರ ರಿಲೇಷನ್ಶಿಪ್ಪಲ್ಲಿ ಇರೋದ್ರಿಂದ ನಿಮ್ಮ ಕನ್ಸೆಪ್ಷನ್ ಚಾನ್ಸಸ್ ಮತ್ತೆ ನೀವು ಕಡಿಮೆ ಮಾಡ್ಕೊಳ್ತೀರಾ. ಯಾಕಂದರೆ ಆವಾಗಿನ ದಿನಗಳಲ್ಲಿ ಒಂದು ಭ್ರೂಣ ಹೋಗಿ ಗರ್ಭಾಶಯಕ್ಕೆ ಅಂಟ್ಕೊಳ್ಳೋದು ಅಂದರೆ ಇಂಪ್ಲಾಂಟೇಷನ್ ಪ್ರೋಸೆಸ್ ನಡೀತಾ ಇರುತ್ತೆ. ಹಾಗಾಗಿ ಸೊ ಈ ಒಂದು ಟಿಪ್ಸ್ಗಳು ಇವತ್ತು ಹೇಳಿರುವಂಥ ಟಿಪ್ಸ್ಗಳನ್ನು ಫಾಲೋ ಮಾಡಿ ನೀವು ಕೂಡ ಒಂದೇ ಮಂತಲ್ಲಿ ಕನ್ಸೀವ್ ಆಗ್ಬೋದು. ಇದರ ಜೊತೆ ಜೊತೆಗೆ healthy diet, stress free life, daily ರೊಟೀನಲ್ಲಿ ನೀವು ಎಕ್ಸಸೈಸು, ವಾಕಿಂಗು ಇದನ್ನು ನೀವು ಮಸ್ಟ್ ಆ್ಯಂಡ್ should adapt ಮಾಡ್ಕೊಳ್ಳೇಬೇಕು, follow ಮಾಡ್ಕೊಳ್ಳೇಬೇಕು ಅಂತ ಹೇಳ್ತಾ ಪುನಃ ಮುಂದಿನ ವಿಡಿಯೋದಲ್ಲಿ ಅಲ್ಲಿ ತನಕ ನಮಸ್ಕಾರ.